Hi hello welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ. ಪಾತ್ರೆ ಕಸ ಎಲ್ಲ ತಿಕ್ಕಿ ಸುಮ್ಮನೆ ನಿಂತಿದ್ದೆ ಫ್ರೆಂಡ್. ಈ ಗಿಡದಲ್ಲಿ ಏನೋ ಗಿಳಿ ಮರಿ ಇದೆ ಅಂತ ಅಂದ ಸಮೀರ್, ಅದಕ್ಕೆ ನೋಡಕ್ಕೆ ನಿಂತಿದ್ದೆ. ಒಳಗಡೆ ಎಲ್ಲಿ ಗಿಳಿ ಮರಿ ಇದೆ ಅಂತ ನೋಡಕ್ಕೆ ನಿಂತಿದ್ದೆ. ಅದು ಎಲ್ಲಿದೆ ಏನೋ ಕಾಣ್ತಾನಿಲ್ಲ. ಏನು ಹೇಳ್ದ ಸಮೀರ, ಅದೆಲ್ಲಿದೆ ನನಗಂತೂ ಗೊತ್ತಿಲ್ಲ, ಮೇಲಿದೆ ಏನೋ. ಸ್ವಲ್ಪ ಅಡುಗೆ ಮಾಡಬೇಕು, ಟೀ ಮಾಡ್ಕೊಂಡು ಕುಡಿದು ಅಡುಗೆ ಸ್ಟಾರ್ಟ್ ಮಾಡಬೇಕು. ಈಗ ಸಾಯಂಕಾಲ ಆಯಿತು. ಸಮೀರ್ ಹಾಲು ತಂದು ಇಟ್ಟು ಹೋಗಿದ್ದಾನೆ. ಟೀ ಕುಡಿದು ಆಮೇಲೆ ಸ್ವಲ್ಪ ಅಡುಗೆ ಮಾಡಿಬಿಡ್ತೀನಿ. ನೋಡಿ, ನಮ್ಮ ಟೀ ಹಾಕೋದು, ಇದು ಟೀ ಹಾಕೋದಿದು, ಅದಕ್ಕೆ ಟೀ ಪುಡಿ ಹಾಕೋದು ಮಾಡ್ಕೊಬಿಟ್ಟಿದ್ದೀವಿ ನೋಡಿ ಫ್ರೆಂಡ್ ನಾವು. ನೋಡಿ ಚೆನ್ನಾಗಿದೆ. ಇದರಲ್ಲಿ ಟೀ ಹಾಕೋಕೆ ಸರಿ ಆಗ್ತಾ ಇರಲಿಲ್ಲ, ಅದಕ್ಕೆ ಟೀ ಪುಡಿ ಹಾಕ್ತಾಯಿದ್ದೀವಿ. ಸ್ವಲ್ಪ ಸಾಕು, ಒಂದು ಎರಡು ಲೋಟದಷ್ಟು ಮಾಡ್ಕೊತೀನಿ. ನಮ್ಮ ಮನೆಯವರು ನಾನು ಕುಡಿಯೋದಲ್ಲ, ಸಮೀರನ್ನು ಕುಡಿಯೋಲ್ಲ. ಸಾಕು, ಇಷ್ಟು ಹಾಲು ಬಿಸಿ ಮಾಡಿ ಸಾಕು. ಮೂರು ಸ್ಪೂನ್ ಸಕ್ಕರೆ ಹಾಕ್ತೇವೆ ನೋಡ್ರಿ ನಿಮಗೆ ಸಾಕು. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗುತ್ತೆ ಇದು ಟೀ ಪುಡಿ ಹಾಕೊಳ್ಳೋಕ್ಕೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಾನು ನಿನ್ನೆ ಬರುವಾಗ ಸ್ವಲ್ಪ ನಮ್ಮ ಮಕ್ಕಳಿಗೆ ಇಯರಿಂಗ್ಸ್ ಕೊಡೋಕೆ ಹೋಗಿದ್ನಲ್ಲ, ಅವಾಗ ಬರುವಾಗ ನೋಡಿ ಅಲ್ಲಿ ಸುಗಂಧರಾಜ ಹೂವು ಅಂತಾರಲ್ಲ, ಬರೀ ಇಪ್ಪತ್ತು ರೂಪಾಯಿಗೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್, ತೋರಿಸ್ತೀನಿ. ಅದು ಎಷ್ಟು ಚೆನ್ನಾಗಿ ಘಮ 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 ಅಂತಿದಾವೆ ಅಂದರೆ ಅದು ಕಟ್ಕೊಂಡು ಮುಡ್ಕೊಳಲ್ಲ ನಾನು, ಎರಡೆರಡೇ ಮುಡ್ಕೊತೀನಿ. ನೋಡಿ ಇಷ್ಟು ಹಾಕನ ಹೂ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್, ಸುಗಂಧರಾಜ ಹೂ ಇಪ್ಪತ್ತು ರೂಪಾಯಿಗೆ ನೋಡಿ ಬಸ್ ಬರೀ ಅಷ್ಟೇ. ಬರ್ತಾ ಅಲ್ಲಿ ರೋಡಲ್ಲಿ ಇತ್ತು ಅಂತ ಕೇಳಿದೆ, ಐವತ್ತು ರೂಪಾಯಿ ಕಾಲು ಕೆ ಜಿ ಅಂದರು, ಬರೀ ಇಪ್ಪತ್ತು ರೂಪಾಯಿ ಕೊಡ್ರಿ ಅಂದಿದ್ದಕ್ಕೆ ನೋಡಿ ಎಷ್ಟು ಹಾಕನ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್. ಬರೀ ನಾಲ್ಕು ನಾಲ್ಕೇ ಮುಡ್ಕೊಂತ ಹೋಗ್ತೇನೆ, ಒಂದು ಹದಿನೈದು ದಿನ ಇಟ್ಕೊಂಡು. ಅಷ್ಟು ಘಮ ಘಮ ವಾಸನೆ ಬರ್ತಾ ಇದೆ ನೋಡಿ ಫ್ರೆಂಡ್, ಇವು ತುಂಬ ಚೆನ್ನಾಗಿ ವಾಸನೆ ಬರ್ತಾ ಇದೆ ನೋಡಿ. ಇಷ್ಟು ಹೂವಲ್ಲಿ ದಿನಕ್ಕೊಂದು ಇಷ್ಟಿಷ್ಟೇ ಮುಡ್ಕೊತೇನೆ ನೋಡಿ ಫ್ರೆಂಡ್ ನಾನು ಪಿನ್ನಲ್ಲಿ. ಅದೇ ಎಷ್ಟು ವಾಸನೆ ಬರುತ್ತೆ ಅಂದರೆ ಬೆಳಗ್ಗೆ ಮುಡ್ಕೊಂಡ್ರೆ ಸಂಜೆ ಮಟನೂ ವಾಸನೆನೇ ಹೋಗಲ್ಲ ನೋಡಿ. ತಲೆಯಲ್ಲಿ ಹೂ ಇಲ್ಲಿದ್ರೂ ತಲೆಯಲ್ಲಿ ವಾಸನೆ ಬರುತ್ತೆ ನೋಡಿ ಮುಡ್ಕೊಂಡ್ರೆ, ಎಷ್ಟು ಘಮ ಘಮ ಅಂತ. ಅದರಲ್ಲೂ ಈ ಜವಾರಿ ಹೂ ಎಷ್ಟು ಹೈಬ್ರಿಡ್ ನೋಡಿ ಫ್ರೆಂಡ್. ಈಗ ಟೀ ರೆಡಿ ಆಗ್ತಾಯಿದೆ. ಸ್ವಲ್ಪ ಹಾಲು ಬಿಸಿ ಮಾಡಬೇಕು. ನಿನ್ನೆ ಸ್ವಲ್ಪ ಒಂದೆರಡು ಮಿರ್ಚಿ ಬಜ್ಜಿ ತಂದಿದ್ದೆ ನೋಡಿ ಫ್ರೆಂಡ್ಸ್, ಈ ಥರ ಆಗ್ಬಿಟ್ಟದ. ನಿನ್ನೆವಲ್ಲ ಈಗ ತಿಂದರೆ ಫುಡ್ ಪಾಯ್ಸನ್ ಆಗ್ಬಿಡ್ತಾವೆ ಇವು. ಸುಮ್ಮನೆ ಟಾಮಿಗೆ ಹಾಕ್ಬಿಡ್ತೀನಿ ಅತ್ಲಾಗೆ. ನಿನ್ನೆ ಎಷ್ಟೊತ್ತಿಗೆ ತಂದಿದ್ದಾವೆ, ಈಗ ತಿಂದರೆ ಹೊಟ್ಟೆ ಕೆಟ್ಟೋಗುತ್ತೆ, ಫುಡ್ ಪಾಯ್ಸನ್ ಆಗಿ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಸುಮ್ಮನೆ ಟಾಮಿಗೆ ಹಾಕ್ಬಿಡ್ತೀನಿ. ಸ್ವಲ್ಪ ಬದನೆಕಾಯಿ ಸಾರು ಮಾಡಿಬಿಡ್ತೇನೆ ಫ್ರೆಂಡ್ ಅತ್ಲಾಗೆ. ಏನು ಸಾರಿಗೆ ಮಾಡಬೇಕು ಏನು ಸಾರು ಮಾಡೈತೆ ಚಿಂತೆ, ಏನು ಸಾರು ಮಾಡಬೇಕು ಏನು ಸಾರು ಮಾಡಬೇಕು ಅಂತ. ಬದನೆಕಾಯಿ ಇದ್ದಾವೆ, ಅದನ್ನೇ ಸಾರು ಮಾಡಿಬಿಡ್ತೀನಿ ಅಲ್ಲ ಸ್ವಲ್ಪ ಆದಂಗೆ ಒಂದು ಹೊತ್ತಿಗೆ ಮಸಾಲೆ ತಗೊಂಡು ಸ್ವಲ್ಪ ಬದನೆಕಾಯಿ ಸಾರು ಮಾಡಿಬಿಟ್ರೆ ಬೆಳಗ್ಗೆದು ನೋಡೋಣ, ಏನಾದರೂ ತಿಂಡಿ ಮಾಡಿಬಿಟ್ರೆ ಆಯ್ತಲ್ಲ. ಮತ್ತೆ ಮಿನ್ನು ನೋಡ್ರಿ ಹೆಂಗೆ ಕಾಡಿಸ್ತಾನೆ ನಮ್ಮ ಮಿನ್ನು ಅನ್ನೋದು. ನೋಡ್ರಿ ನೋಡ್ರಿ ಯಾವ ಥರ ಮಾಡ್ತಾನೆ ನೋಡ್ರಿ. ದಿನ ಇದ್ದಿದ್ದೆ ನೋಡ್ರಿ ಇವ್ನು ನನಗೆ. ಮನೆಗೆ ಬಂದ್ಬಿಟ್ಟೆ ಎಲ್ಲಿ ಹೋಗ್ತಾನೋ ಏನೋ, ಮಧ್ಯಾಹ್ನ ಮಟ್ಟ ಮನೆಗೆ ಬಂದ್ಬಿಟ್ಲೆ ಅವನು ನನ್ನ ಜೊತೆಗೆ ಬರ್ತಾನೆ. ಆಮೇಲೆ ಹಿಂದೆ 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 ತಿರ್ಗತ್ತೆ ಬರೇ. ನೋಡ್ರಿ ಕುಂತೇನೆ ತಿಕ್ತಾ ಇದ್ದಾನೆ ಕೂತ್ಕೊಂಡು. ಮಿನ್ನು, ಏ ಮಿನ್ನು ನೋಡ್ರಿ ಹೆಂಗೆ ಮಾಡ್ತಾನೆ ನೋಡ್ರಿ. ಯಾಕೆ ಹಂಗೆ ಮಾಡ್ತೀಯೋ ಮಿನ್ನು? ಮಿನ್ನು ಮಿನ್ನು ಭಾಳ ಚೆನ್ನಾಗಿ ಮಾಡ್ತೀವಿ ಹೋಗಪ್ಪ ಆ್ಯಕ್ಟಿಂಗು. ಮಿನ್ನು, ಏ ಮಿನ್ನು ಮಿನ್ನು. ಈರುಳ್ಳಿ ಎಲ್ಲ ಭಾಳ ಕಣ್ಣಿಗೆ ಉರಿತದಾವ ಫ್ರೆಂಡ್. ಕಣ್ಣಿಗೆ ಉರಿಯಾಕೊಂದು ಬಿಟ್ಟಿದ್ದಾವೆ ಈರುಳ್ಳಿ, ಭಾಳ ಇದಾವೆ. ಸ್ವಲ್ಪ ಮೆಣಸಿನ್ಕಾಯಿ ಇದ್ದಾವೆ, ಹಸಿ ಮೆಣಸಿನ್ಕಾಯಿ ಭಾಳ ಖಾರ ಅದಾವೆ ಫ್ರೆಂಡ್ ಇವು. ನಾಲ್ಕೇ ತಕೊಬಿಡ್ತೇನೆ, ತಕ್ಕ ಹುರಿದಾಗ. ಮೀನು, ಏ ಮೀನು ಏನು ಏನು ನಿಂದು? ಹಾಂ ಏನು ಮಿನ್ನು ಪುಟ್ಟ ಏನು ಬೇಕಿತ್ತು ಮರಿ? ಸಾರು ಮಾಡೋಣ.
ಬದನೆಕಾಯಿ ಸಾರು ಮಾಡ್ಬೇಕಂತ ಮಸಾಲೆ ತಗೊಂಡಿದ್ದೇನೆ ಜಾರಲ್ಲಿ. ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಂಡು ಹಾಕಿ ಮಿಕ್ಸಿ ಮಾಡ್ಕೊತೀನಿ. ಒಂದು ನಾಲ್ಕೇ ನಾಲ್ಕು ಬದನೆಕಾಯಿ ಇದ್ವು, ಅವನ್ನೆಲ್ಲ ತೊಳೆದು ಕೊಯ್ದು ನೀರಲ್ಲಿ ಹಾಕಿಟ್ಟಿದ್ದೀನಿ. ಮಸಾಲೆ ಹಾಕ್ಕೊಂಡು ಬೇಗ ಬೇಗ ಸಾರು ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್, ಬದನೆಕಾಯಿ ಸಾರು ಆಗ್ತಾಯಿದೆ. ಎಲ್ಲ ಸೇರಿಸಿ ಇಟ್ಟಿದ್ದೀನಿ, ಒಂದು ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್, ಇಲ್ಲಿ ಬದನೆಕಾಯಿ ಸಾರು ಆಯಿತು. ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಆದರೆ ಆಮೇಲೆ ಸ್ವಲ್ಪ ಪಲ್ಯ ಮಾಡಿ ಸಮೀರಿಗೆ ಊಟಕ್ಕೆ ಬಂದುಬಿಡ್ತಾನೆ. ಇಲ್ಲೊಂದು ಸ್ವಲ್ಪ ಪಾತ್ರೆ ತೊಳೆದಿಟ್ಟಿದ್ದೆ, ಜೋಡಿಸ್ಬೇಕು ಫ್ರೆಂಡ್. ಈಗ ಬರ ಬರ ಈಗ ಒಂದು ಸ್ವಲ್ಪ ಪಾತ್ರೆ ಜೋಡಿಸಿ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಹೀಟ್ರಿಟ್ಟೆ. ಚಳಿ ಐತಿ, ಬಂದು ಕೈ ಕಾಲು ಮುಖ ತಕ್ಕೊಂತಾರೆ ಈಗ ಕೆಲಸದಿಂದ ಬಂದು. ಇಲ್ಲಾಂದರೆ ತಂಡೀಲಿ ಬಂದು ನನಗೆ ಭಯ ಕುಂತ್ಬಿಡ್ತಾರಿಲ್ಲ ಅಂದರೆ ಬಿಸಿನೀರು ಇಟ್ಟಿಲ್ಲಲ್ಲ ಅಂತ. ಅದಕ್ಕೆ ಒಂದು ಸ್ವಲ್ಪ ಹೀಟ್ರ್ ಹಾಕಿದೆ. ನೋಡಿ ಈಗ ಅನ್ನ ಸಾರಾಯಿತು. ಮೂರು ಮೊಟ್ಟೆ ಬೇಯಿಸಿ ಫ್ರೈ ಮಾಡಿದೆ, ಅದು ನೀರು ಹಚ್ಕೊಂಡು ತಿನ್ನೋಕೆ ಬರುತ್ತೆ ಅಂತ. ನೋಡಿ ಇಲ್ಲಿ ಸಮೀರ ಮುಳ್ಳು ಸೌತೆಕಾಯಿ ಇತ್ತು, ಅದಕ್ಕೆ ಖಾರ ಪುಡಿ ಹಾಕಿ ಕೊಯ್ದು ಇಟ್ಟಾನಿಲ್ಲಿ ತಿನ್ನೋಕ್ಕೆ. ಬರೇ ಇದ್ದೇ ಕೆಲಸ ಮಾಡ್ತಾ ಇರ್ತಾನೆ ನೋಡ್ರಿ ಸಮೀರ್, ಏನಾಯಿತು ಏನು ಇಲ್ಲ ಅಂತ ಹುಡುಕ್ತಾನೆ ಇರ್ತಾನೆ ತಿನ್ನೋಕ್ಕೆ. ನೋಡ್ರಿ ಇಷ್ಟೆಲ್ಲ ಮಾಡಿ ಇಟ್ಟು ಹೋಗಿದ್ದಾನೀಗ. ನಾನು ಸ್ವಲ್ಪ ಇನ್ನೊಂದು ಸ್ವಲ್ಪ ಏನಾರ ಪಲ್ಯ ಮಾಡ್ಬೇಕಂತ ಸ್ವಲ್ಪ ಬೀನ್ಸ್ ಇದ್ವು, ಒಂದು ಆಲೂಗೆಡ್ಡೆ ಹಾಕಿ ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕಂತ ಹೆಚ್ಚಿಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಪಲ್ಯ ಮಾಡಿ ಇತ್ಲಾಗೆ ಬೆಳಗ್ಗೆಗೂ ಆಗುತ್ತೆ, ಹೀಗಾಗ್ತತ್ಲಾಗೆ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಎಣ್ಣೆ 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 ಥರ ಆಗಿದೆ ಫ್ರೆಂಡ್ಸ್ ಆ ಗೋಡೆಗೆ.
आपने यहाँ तक मेरा साथ दिया। अब इतने करीब आकर इस मिशन पर शक मत कीजिए।
ಅದಕ್ಕೆ ಅದು ಸ್ವಲ್ಪ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ, ಆ ಸ್ಟಿಕ್ಕರ್ ಬರುತ್ತಲ್ಲ ಅದಕ್ಕೆ ಬಂದಿದ್ದಾವೆ ಇವತ್ತು ಫ್ರೆಂಡ್ಸು.
आप जानते हैं ये काम सिर्फ आप ही कर सकते हैं। जी हाँ, नासिर गवर्नमेंट की सिक्योरिटी सिस्टम में घुसने का एक तरीका है, पर इस सच को सामने लाने का हमारा आखिरी मौका है।
ಅದು ಒಂದು ಪೀಸ್ ಮೊದಲಿಗೆ ತರಿಸಿ ನೋಡಿದ್ವಿ ಹೆಂಗಾಗುತ್ತೋ ಅಂತ, ಚೆನ್ನಾಗಿ ಕಾಣ್ತು ಫ್ರೆಂಡ್. ಅದಕ್ಕೆ ಆಮೇಲೆ ಐದು ಪೀಸಿನ ಮಾಡಿದ್ವಿ ಮುನ್ನೂರು ರೂಪಾಯಿಗೆ
तो सवालों के अंधेरे में मर जाने से बेहतर है सच के उजाले में अपनी जान दे दें।
ಬಂದಿದ್ದಾವೆ ನೋಡಿ ಫ್ರೆಂಡ್. ಈ ಥರ ಪ್ಯಾಕ್ ಬಂದಿದೆ ಇವತ್ತು ನೋಡಿ, ಈ ಥರ ಇದೆ,
आपको अभी अपने रैंसमवेयर का बैकवर्ड एक्सेस मिल गया है, बस उसे सिक्योरिटी सिस्टम के टेलीकॉम मोड में अपडेट कर देना है।
ಈ ಥರ ಇದಾವೆ ಫ್ರೆಂಡ್. ಕಲರ್ ನಮ್ಮ ಗೋಡೆ ಕಲರ್ ಅದೇ ಥರ ಐತಲ್ಲ ಅದಕ್ಕೆ ನೋಡಿ ಇದೇ ಥರದ್ದು ಇರೋದ್ರಿಂದ ಇದೇ ಥರ ಮಾಡಬೇಕಾಯ್ತು ನಾವು.
इसके बाद पीछे मुड़कर देखने का मौका नहीं मिलेगा।
ಬೇರೆ ಡಿಸೈನ್ ಇದ್ದರೂ ಮಾಡೋಕೆ ಹೋಗಲಿಲ್ಲ, ಯಾಕಂದರೆ ನಮ್ಮ ಗೋಡೆ ಕಲರೇ ಮಾಡಬೇಕಲ್ಲ ಫ್ರೆಂಡ್, ಅದಕ್ಕಾಗಿ ಇದೇ ಇದೇ ಕಲರ್ ಮಾಡಿದ್ವಿ ನೋಡಿ. ಇದೇ ಕಲರಿಗೆ ಮ್ಯಾಚ್ ಆಗುತ್ತಂತ ಒಂದು ತರಿಸಿ ನೋಡಿದ್ವಿ, ಚೆನ್ನಾಗಿದ್ವು ಅಂತ ನೋಡಿ ಆರು ಪೀಸ್ ತರಿಸಿದ್ದೇವೆ. ಮೊದಲು ಒಂದು ಪೀಸ್ ತರಿಸಿದ್ವಿ, ಆಮೇಲೆ ಐದು ಪೀಸ್ ತರಿಸಿದ್ವಿ. ಒಂದು ತಗೊಂಡ್ರೆ ದುಬಾರಿ ಬಿತ್ತು ಫ್ರೆಂಡ್. ಅದು ಅದು ಒಂದು ಪೀಸಿಗೆ ನೂರ ಮೂವತ್ತು ರೂಪಾಯಿ ಆಯಿತು.
Hello sir, sir हमने कबाड़ी सीधे बना दिया है, वहीं पर चलते हैं। चुराया हुआ मोबाइल क्या लोकेशन बता?
ಐದು ಪೀಸ್ ತಗೊಂಡ್ರೆ ಇನ್ನೂರ ಎಂಬತ್ತು ರೂಪಾಯಿ ತಗೊಂಡ್ರು. ನಮಗೆ ಅದು ಫಸ್ಟಿಗೆ ಗೊತ್ತಾಗಲಿಲ್ಲ, ಅದಕ್ಕೆ ನಾವು ಒಂದು ಪೀಸ್ ತರಿಸ್ಬಿಟ್ವಿ.
और सर ये कहाँ दिखा रहा है? मिंटो रोड के पास। डायरेक्ट वहीं चलते हैं।
ನಮಗೆ ಸ್ವಲ್ಪ ಇದಾಗ್ಬಿಡ್ತು.
हाँ जी, तू और पुलिस सर के साथ चलता है, मैं और कमान से जाते हैं।
ಇದು ನೋಡಿ, ಒಂದು ಪೀಸ್ ತರಿಸಿದ್ದು ಬಿಚ್ಚು ನೋಡಿದ್ವಿ, ಎಷ್ಟು ಚೆನ್ನಾಗಿದೆ ಫ್ರೆಂಡ್, ಚೆನ್ನಾಗಿದೆ ನೋಡಿ. ಅದು ಸ್ವಲ್ಪ ಅಡುಗೆ ಮಾಡಿದ್ದೆಲ್ಲ ಒಂಥರ ಎಣ್ಣೆ ಎಣ್ಣೆ ಥರ ಆಗಾಕ ಕುಂತ್ಬಿಟ್ಟಿದೆ ಫ್ರೆಂಡ್. ಅದು ಗ್ವಾಡಿಗೆ ಅದು ಸರಿನೇ ಕಾಣ್ತಾ ಇಲ್ಲ. ವಿಡಿಯೋ ಮಾಡಿದರೂ ಕೂಡ ಆ ಎಣ್ಣೆ ಎಲ್ಲ ಅದಕ್ಕೆ ಸಿಡ್ದಿದ್ದೆಲ್ಲ ಹಂಗೆ ಕಾಣ್ತಾ ಇದೆ ಫ್ರೆಂಡ್. ಅದಕ್ಕಾಗಿ ಅತ್ಲಾಗೆ ಇದನ್ನ ಹಚ್ಚೋಣ ಅಂತ ಸ್ವಲ್ಪ ಮನೆ ಬಳಿಯೋದಿದೆ ನಾವು. ಈಗ ನಮ್ದು ರಜಬ್ ಹಬ್ಬ ಬಂತಲ್ಲ ಫ್ರೆಂಡ್, ಅದಕ್ಕಾಗಿ ಮನೆ ಬಳಿಯೋದಿರೋದ್ರಿಂದ ಬಳದೆ ಹಚ್ಚೋಣ ಅಂತ ಅತ್ಲಾಗೆ ತರಿಸಿದ್ದೇನೆ.
वो जो
ಅದನ್ನೆಲ್ಲ ಸ್ವಲ್ಪ ಬಳಿದ್ಬಿಟ್ಟು ಇದನ್ನ ಹಚ್ಚಿಬಿಟ್ರೆ ಅತ್ಲಾಗೆ ಮನೇನು ಅತ್ಲಾಗೆ ಟೈಲ್ಸ್ ಹಚ್ಚಿದಂಗೆ ಆಗುತ್ತೆ ಅಂತ ತರಿಸಿದ್ವಿ ಫ್ರೆಂಡ್.
फोन चोरी हुआ था ना, हृदय के पास है, उसका नंबर देना।
ಟೈಲ್ಸ್ ಎಲ್ಲ ಎಲ್ಲಿ ಮಾಡೋಕ್ಕಾಗುತ್ತೆ ಫ್ರೆಂಡ್, ದುಬಾರಿ ಆಗುತ್ತಲ್ಲ, ಮುನ್ನೂರು ರೂಪಾಯಿದಲ್ಲಿ ಟೈಲ್ಸ್ ಆಗ್ಬಿಡುತ್ತೆ ಅಂತ ತರಿಸಿದೆ. ಚೆನ್ನಾಗಿದೆ ಫ್ರೆಂಡ್, ಪರವಾಗಿಲ್ಲ. ಇದನ್ನು ಕ್ಲೀನಾಗಿ ಹಚ್ಚಿದರೆ ಚೆನ್ನಾಗಿ ಕುಂದಿರುತ್ತೆ. ಏನಪ್ಪ ಮಳೆಗಾಲದಲ್ಲಿ ಕೀಳ್ಬೋದೇನೋ ಅನ್ಸುತ್ತೆ ನನಗೆ ನೀರಿಗೆ, ನೋಡ್ಬೇಕು ಫ್ರೆಂಡ್. ಫ್ರೆಂಡ್ಸ್, ಈಗ ಅಡುಗೆ ಎಲ್ಲ ಮುಗೀತು, ಅದಕ್ಕೆ ಸುಮ್ಮನೆ ಸ್ವಲ್ಪ ಹೊತ್ತು ಕೂತ್ಕೊಂಡೆ.
लगता है कोई यहाँ का सिक्योरिटी सिस्टम में घुसना चाह रहा है।
ಇನ್ನೇನಪ್ಪ ಬೆಳಗ್ಗೆ ಏನು ತಿಂಡಿ ಮಾಡ್ಬೇಕಂತ ಯೋಚನೆ ಮಾಡ್ತಾಯಿದ್ದೆ.
पूरे सिस्टम को हैक किया।
ಈಗ ಏನಾದರೂ ತಯಾರಿ ಮಾಡ್ಕೊಂಡ್ರೆ ಬೆಳಗ್ಗೆ ಭಾಳ ಈಸಿ ಆಗುತ್ತೆ.
यहाँ से भी नहीं पता,
ಇಲ್ಲ ಅಂದರೆ ಏನು ತಿಂಡಿ ಮಾಡ್ಬೇಕಂತ ಯೋಚನೆ ಮಾಡೋಷ್ಟ್ಲಿಗೆ ಬೆಳಗ್ಗೆ ಹರ್ತಿರುತ್ತೆ, ಏಳು ಗಂಟೆ ಆಗ್ಬಿಡುತ್ತೆ ಅಲ್ಲಿಗೆ ಕಸ ಕಡ್ಡಿ ಎಲ್ಲ ಹೊಡ್ಕೊಳಷ್ಟ್ಲಿಗೆ. ಆಮೇಲೆ ಏನು ಮಾಡಬೇಕು ಅನ್ನೋದ್ರಲ್ಲಿ ಮತ್ತೆ ಎಂಟು ಗಂಟೆ ಆಗಿಬಿಡುತ್ತೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕುರಿಗಳಿಗೆ ಸೊಪ್ಪು ತರ್ತಾರೆ, ಅವ್ರಿಗೆ ತಿಂಡಿ ಮಾಡೋಕೆ ಲೇಟ್ ಆಗುತ್ತೆ. ಅದು ಇದು ತಿಂಡಿ ಮಾಡಿದರೆ ಅವ್ರು ಇಡೀ ದಿನ ಕೆಲಸ ಮಾಡೋದಲ್ಲ ಫ್ರೆಂಡ್, ಅದಕ್ಕೆ ನನಗೆ ಸರಿ ಆಗಲ್ಲ ಅಂತಾರೆ. ಅದಕ್ಕೆ ರೊಟ್ಟಿನೇ ಮಾಡಬೇಕು, ಇಲ್ಲಾಂದರೆ ಪಲಾವ್ ಮಾಡಬೇಕು, ಗಟ್ಟಿ ತಿಂಡಿ ಮಾಡಬೇಕು ಫ್ರೆಂಡ್. ಅದಕ್ಕೆ ಏನಾದರೂ ಪಲ್ಯ ಮಾಡ್ಕೊಂಡು ಇಟ್ಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತೆ. ಅದಕ್ಕೆ ಏನು ತಿಂಡಿ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಈಗ ಏನಾದರೂ ರೆಡಿ ಮಾಡಿ ಇಟ್ಕೊಂಡ್ರೆ ನನಗೂ ಈಸಿ ಆಗುತ್ತೆ, ಬೆಳಗ್ಗೆ ನಾನು ಶಾಲೆ ಹೋಗೋಳಲ್ಲ. ಅದಕ್ಕೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಮಾಡಿದ ರೀತಿ ಆದರೆ ನಮಗೆ ಲೈಕ್ ಮಾಡೋದನ್ನು ಮರಿಬೇಡಿ.
पूरा सिस्टम बहुत वीक हो गया है, उसके बाद भी सिक्योर भी करना पड़ेगा। तो ये जो काम है इसको कौन
ನನ್ನ ವಿಡಿಯೋ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ.
आज ही का टाइम है हमारे पास।